ನಾನು ಅಲ್ಲೋ ಒಂದ್ ಕಡೆ ನೋಡಿದೆ, ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನೋಡಿದೆ ನಾನು. ರೈ ಪತ್ರಕರ್ತರಿಗೆ ಹೇಳಿದ್ರೆ, ರೈ ಏನು ಅದೇ ಕೇಳ್ತೀರಾ ಪ್ರಶ್ನೆ, ನಾನೇನು ಲೂಟಿ ಹೊಡಿ ಅಂತ ಹೇಳಿದ್ನ ಅವನಿಗೆ, ನನ್ನ ಗಮನಕ್ಕೆ ಬರಲ್ಲ ಇದು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಂದ್ರೆ, ರಾಜ್ಯ ಮುಖ್ಯಮಂತ್ರಿ ಅಂದ್ರೆ ಒಂಥರ ನಮ್ಮ ಲೆಕ್ಕದ ಸರ್ವಾಧಿಕಾರಿ ಇದ್ದಂಗೆ, ಎಲ್ಲಾ ಮಂತ್ರಿಗಳ ಮೇಲೆ ಎಲ್ಲಾ ಇಲಾಖೆ ಮೇಲೆ ಇಡ್ತಾ ಇರುವಂತ ಹೆಡ್ ಮಾಸ್ಟರ್ ಅವರು. ಹೆಡ್ ಮಾಸ್ಟ್ರೇ ಕೈ ಚೆಲ್ಲಿ ಬಿಟ್ಬಿಟ್ರೆ ನೂರ ಸಣ್ಣ ಅಮೌಂಟ್ ಅಲ್ಲ, ನೂರ ಎಂಬತ್ತೇಳು ಕೋಟಿ. ನೀವು ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರ ಮೂರು ರೂಪಾಯಿ. ಯಾರನ್ನ ಹಾಲನ್ನ ಡೈರಿಗೆ ಹೋಗಿ ನಾನು ಮೂರು ರೂಪಾಯಿ ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರೆ ಹಾಲಿನ ಡೈರಿ ಕೊಡ್ತೀರಾ ಹಾಲನ್ನ? ಕ್ವಾರ್ಟರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದೀರಾ ಆಲ್ಕೋಹಾಲ್ ಮೇಲೆ. ಲಿಕ್ಕರ್ ಶಾಪ್ಗೆ ಹೋಗ್ಬಿಟ್ಟು ಅವನು ನನ್ನ ಹತ್ರ ಐವತ್ತು ರೂಪಾಯಿ ಕಡಿಮೆ ಇದೆ ಅಂದ್ರೆ ಆ ಬಾಟಲ್ ಎತ್ತಿ ಒಳಕಿಟ್ಟಿರ್ತಾನೆ. ಅಂದ್ರೆ ಸರ್ಕಾರ ಆ ಟ್ಯಾಕ್ಸ್ ಪೇಯರ್ಸ್ ಹಣ ಒಂದೊಂದು ಪೈಸನೂ ಕೂಡ ಆ ಬಡವ ಇರ್ಬೋದು, ಸಾಹುಕಾರ ಕೊಟ್ಬಿಡು, ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಅವ್ರ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದ್ರೆ ಬಡವ ಹತ್ತತ್ತು ರೂಪಾಯಿನೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾದ್ರೆ ನಾವು ಸರ್ಕಾರ ಅವನ ಮೇಲೆ ಎಲ್ಲ ತೆರಿಗೆ ಹಾಕಿದ್ರು, ಬೀಡಿ ಸೇದ್ರು, ಸಿಗರೇಟ್ ಸೇದ್ರು, ಬಟ್ಟೆ ತಗೊಂಡ್ರು, ಎಲ್ಲದಕ್ಕೂ ತೆರಿಗೆ ಇದೆ. ಆ ತೆರಿಗೆಗೆ ಬೆಲೆ ಏನು ಬರ್ತೈತೆ ನೀವು? ಈ ಬೆಲೆ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಬೆಲೆ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ನಾವು first time M L A ಆದಾಗಿಂದ ಸಿದ್ದರಾಮಯ್ಯನವ್ರು ನೋಡಿದ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ. ಅವಾಗ ಹಂಗಿರ್ಲಿಲ್ಲ. ಈಗ ಯಾಕೋ ಯಾರ ಮಾತು ಕೇಳ್ತಾರೋ ಗೊತ್ತಿಲ್ಲ, ಅವ್ರೆಂದೂ ಹಂಗೆ ಹೇಳಲ್ಲ. ಏಯ್ ನಾನ್ ಖಡಕ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಒಂದು ಹುಲ್ ಕಡ್ಡಿ ಎಲ್ಲಾದ್ರೂ ಇಲಾಖೆಯಲ್ಲಿ ಒಂದು ಹುಲ್ ಕಡ್ಡಿ ಅಲ್ಲಾಡಿದ್ರು ನನ್ಗೆ ಗೊತ್ತಾಗಬೇಕು, that is finance finance minister. ಆ ರೀತಿ ಆಡಳಿತ ಮಾಡಿದ್ದೀನಿ ಖಡಕ್ ಅನ್ನೋ ಮಾತುಗಳು ಜನಸಾಮಾನ್ಯರಲ್ಲಿತ್ತು. ಜನ ಮಾತಾಡ್ತಾ ಇದ್ರು, ಸಿದ್ದರಾಮಯ್ಯ ಅಂದ್ರೆ ಫೈನಾನ್ಸ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಸಿದ್ದರಾಮಯ್ಯ. ಎಲ್ಲೊಟ್ಟೋಯ್ತು ಸರ್, ಹೊಳೆಯಲ್ಲಿ ಹುಳಿ ಹಿಂಡ್ದಂಗಾಗೋಯ್ತು ನಿಮ್ಮ ಹೇಳಿಕೆಯಿಂದ. ಇವತ್ತು ಅಲ್ಲಿ ಆಗಿರುವಂತ ಘಟನೆ, ಒಬ್ಬ ಅಮಾಯಕ ಅಧಿಕಾರಿ, ನಾನು ಹೋದಾಗ ಅಲ್ಲಿ ಇರೋರೆಲ್ಲ ನಿಷ್ಠಾವಂತ ಅಧಿಕಾರಿ ಅಂತ ಹೇಳಿದ್ರು. ನಮ್ಮ ಜ್ಞಾನೇಂದ್ರ ಎಂ ಪಿ ಎಂ ಪಿ ಭದ್ರಾವತಿಯ ಕಾರ್ಖಾನೆ ಎಂ ಪಿ ಎಲ್ ಅಲ್ಲಿ ಅವರು ಕಾರ್ಮಿಕ ಆಗಿದ್ದ. ಅವನಿಗೆ ನಮ್ಮ ನ್ಯಾಯಾಧೀಶರಾದಂಥ ರಿಟೈರ್ಡ್ ಈಗ ನಾಗಮೋಹನ್ ದಾಸ್ ಅವರು ಬೆಸ್ಟ್ ಅಕೌಂಟೆಂಟ್ ಅಂತ ಅವನಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಇಲಾಖೆಯಲ್ಲೂ ಕೂಡ ಅವನಿಗೆ ಎರಡು ಬಾರಿ ಅವಾರ್ಡ್ ಬಂದಿದೆ, ಪ್ರಾಮಾಣಿಕ ಬೆಸ್ಟ್ ಅಂತ. ಅವರು ನಮ್ಮ ಜ್ಞಾನೇಂದ್ರನ ಹತ್ರ ಹೋದ್ರು. ಅವರು ಮಂತ್ರಿ ಇದ್ದಾಗಲ್ಲ, ಚೇರ್ಮನ್ ಇದ್ದಾಗ, ಸರ್ ಈ ಒಂದು ಮುಳುಗೋಗ್ತಾ ಇದೆ ಎಂ ಪಿ ಎಲ್ಲು, ನನ್ನ ಜೀವನ ಮಾಡ್ಕೊಂತೀನಿ ಸರ್, ಇಬ್ಬರು ಗಂಡು ಮಕ್ಳಿದ್ದಾರೆ, ನನ್ನ ಜೀವನ ಮಾಡ್ಕೊಂತೀನಿ ಸರ್, ನನಗೆ ವರ್ಗಾವಣೆ ಮಾಡಿಕೊಡಿ, ಡೆಪ್ಟೇಷನ್ ಮಾಡಿಕೊಡಿ ಅಂತ. ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ಪಾಪದವನು ಏನೋ ಹೇಳ್ತಿರಲ್ಲ, ಎಂಥದ್ದು ಮಾರಾಯರಿ ಅಂತೇಳಿ, ಆ ಪಾಪದವನು, ಆ ಪಾಪದವನು ಅಂತ ಹೇಳ್ಬಿಟ್ಟು ಹೋಗಪ್ಪ ನೀನು ಅಂತೇಳಿ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಟ್ರು. ಅದೇ ಇವತ್ತು ಅವನಿಗೆ ಮರಳಾಗೋಯ್ತು. ಜೀವಕ್ಕೆ ಕೊನೆ ಹಾಡುಗಳು, ಕೊನೆ ಹಾಡು ಹೇಳ್ತಾರಲ್ಲ, ಆ ರೀತಿ ಆಗೋಯ್ತು. ಒಳ್ಳೆ ಒಳ್ಳೇದಕ್ಕೋಸ್ಕರ ಜ್ಞಾನೇಂದ್ರ ಅವಕಾಶ ಮಾಡಿಕೊಟ್ರು. ಆದ್ರೆ ಆ ಸಾವು ಇವತ್ತು ನಾವು ನೋಡ್ತಾ ಇದ್ದೀವಿ.